ಹಾಯ್ guys, ಇವತ್ತು ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಕೊನೆವರೆಗೂ ನೋಡಿ. ಸೊ ನನ್ನ ತಂಗಿ ಪಾರ್ಸಲ್ ಕೊಟ್ಟು ಕಳಿಸಿದ್ಲು ಶಿವರಾತ್ರಿ ಆಗಿ ತಿರುಗಿ ದಿವಸ. ಸೊ ಹಲಸಿನ ಹಣ್ಣು ಅಂದರೆ ನಂಗೆ ತುಂಬಾ ಇಷ್ಟ. ಸೊ ಹಲಸಿನ ಹಣ್ಣು ಕೊಟ್ಟು ಕಳಿಸ್ತೀನಕ್ಕ ಅಂತ ಹೇಳಿ ಬಸ್ಗೆ ಇಕ್ಕಿದ್ಲು ಅವಳು. ಹಲಸಿನ ಹಣ್ಣು, ಹಾಗೆ ತಂದಿಟ್ಟು ಬಾಳೆಹಣ್ಣು, ಎಳ್ಳು ಚಿಪ್ಪು, ಹಾಗೆ ಕರ್ಗಡುಬು, ಹಾಗೆ ಒಂದು ಸ್ವಲ್ಪ ಒಬ್ಬಟ್ಟಿನ ಸಾರು ಎಲ್ಲ ಇಕ್ಕಿದ್ಲಂತೆ. ನಾನು ಒಂದು ಹೇಳಿದ್ರೆ ಅವಳು 16 ಇಕ್ಬಿಟ್ಟಿದ್ದಾಳೆ. ಸೊ ನಾನು ಇಲ್ಲಿ ಓಪನ್ ಮಾಡ್ತಾಯಿದ್ರೆ ನನಗೆ ಯಾವ್ಯಾವು ಸಿಗಲಿಲ್ಲ. ಸೊ ನೋಡ್ತಿದ್ದೀರಲ್ಲ ನೀವು, ಚಿಪ್ಸ್ ಪ್ಯಾಕೆಟು, ಹಾಗೆ ತಂದಿಟ್ಟು, ಒಂದು ಸ್ವಲ್ಪ ಅಡಿಕೆ, ಅವರೆಬೇಳೆ, ಅವರೆಕಾಳು, ಅಲಸಂದೆ ಕಾಳು, ಹಾಗೆ ಒಂದು ಸ್ವಲ್ಪ ಕೊಳ್ತೋಗಿರೋ ಬಾಳೆಹಣ್ಣು, ಇವೆಲ್ಲ ಇದ್ವು. ಸೊ ನನಗೆ ಡೌಟ್ ಬಂತಿದ್ದು ನಮ್ಮದೇನೋ ಪಾರ್ಸಲು ಅಂತೇಳಿ ಕಾಲ್ ಮಾಡಿ ಕೇಳಿದಾಗ ಅವಳು ಇಲ್ಲ ಅಕ್ಕ, ಈ ಥರದವು ನಾನು ಏನೂ ಇಟ್ಟಿಲ್ಲ ಅಂತ ಅಂದ್ಲು. ಆವಾಗ ಗೊತ್ತಾಯಿತು exchange ಆಗಿದೆ ಅಂತೇಳಿ. ಬೆಳಗ್ಗೆ ಬಸ್ಗೆ ಕೊಟ್ಟು ಕಳಿಸಿದ್ಲು. ಸೊ ಮಧ್ಯಾಹ್ನ ರಿಟರ್ನ್ ಬರುತ್ತೆ 2:30ಗೆ. ಸೊ ಆವಾಗ ಈ ಬ್ಯಾಗ್ ಕೊಟ್ಟು ನಮ್ಮ ಬ್ಯಾಗ್ ಇಸ್ಕೊಬರೋಣ ಅಂತ ಹೋದ್ವಿ. ಅವರು ಇಲ್ಲ, ನಂಗೆ ಗೊತ್ತಿಲ್ಲ ಯಾರು ಕೊಟ್ಟಿದ್ನೋ ಅಂತ ಅಂದರು. ಸೊ ಹೊಸ ಡ್ರೈವರು, ಹಳೆ ಡ್ರೈವರ್ ಆಗಿದ್ದರೆ ಈ ಥರ ಎಂದೂ ಆಗಿರಲಿಲ್ಲ ನನಗೆ. ಎಷ್ಟೋ ಸಲ ಪಾರ್ಸೆಲ್ ಕೊಟ್ಟು ಕಳಿಸಿದ್ಲು, ಬಟ್ ಇದೇ ಫಸ್ಟು.